ಅದೇ ಗುಟ್ಟದಂಗೆ ಸಾಬ್ರಾಗೆ ಏನು ಸಾಬ್ರ ಸಲುವಾಗಿ ಅವ ಪಾದಯಾತ್ರೆ ಮಾಡುದೇವರು ಇಬ್ಬರು ಅವ್ರು ಬಿಟ್ಟು ಅಲ್ಲಿ ಹುನಗುಟ್ಟದಲ್ಲಿ ಸಬ್ರೆಸ್ಟ್ ಕಚೇರಿ ಖರೀದಿ ಹಾಕೋಬೇಕಾದ್ರೆ ಮೀನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಆಗ್ತದ ಯೋಗ ಏನದ ಒಂದು ಈ ಪಶ್ಚಾತ್ಕೊಳ್ಳ ಮನೆಯಲ್ಲ ಬಹಳ ಹಾರಿ ಆಗ್ತಿದ್ದಲ್ಲ ಬಾಗಲಕೋಟೆ ಲೋಕಸಭೆ ಆರ್ಶತನ ಆಕಾಶ್ ಕೊಟ್ಟು ಕೇಶ್ವರ ಹೊಡೆದ ದೊಡ್ಡ ಈಗ ಅವನಂಗದಾಗ ಅವ್ರು ಕಾಲು ಬಂದಾಗ ನಮಗ ಏನ್ ದೊಡ್ಡ ಮೋಸ ಮಾಡ್ ಮಡ್ಗೆ ಶೇಕಾರ ಇರ್ತಲ್ಲ ಈಗ ವಕೀಲರೇ ಹೋರಾಟ ಮಾಡ್ಲಾಕರಲ್ಲ ಆ ವಕೀಲರಿಗೆ ಕೋರ್ಟ್ಗ ಒಂದು ಇದು ಅವ್ರಿಗೆ ಇಡೀ ರಾಜ್ಯದಲ್ಲಿ ಸಾಲಿ ಎಲ್ಲಾ ನ್ಯಾಯವಾದಿಗಳು ಹೋರಾಟ ಮಾಡ ಸುಪ್ರೀಂ ಕೋರ್ಟ್ ಆಗಿದ್ದ ಕಂಟೆಂಪ್ಟ್ ಅವ್ರಿಗೆ ಅವ್ರಿಗೆ ಬರ್ತಾರೆ ಸುಮ್ನೆ ಕಳ್ಳಕ್ ಇದೊಂದು ಅಸ್ತ್ರ ಇದು ಮೀಸಲಾತಿ ಅನ್ನೋಂತಾದ್ರು ಉಪಯೋಗ ಮಾಡ್ಕೊಂಡು ಚುನಾವಣೆ ಗೆಲ್ಲಕ್ಕೆ ಆ ಸಮಾಜಕ್ಕೆ ಈಗ ನಾ ಮಾತಾಡ್ತಿದ್ದೆಲ್ಲ ಅವ್ರು ನಾವು ಬಿಜೆಪಿ ಸರ್ಕಾರ ಈಗ ಯಾವ ಕಾಂಗ್ರೆಸ್ ಎಮ್ ಎಲ್ ಕೇಳ ಮತ್ತು ನಮ್ಗೆ ಟು ಡಿ ಏನು ಕೊಟ್ಟಾರಲ್ಲ ಬರೇ ಪಂಚಮ್ ಸಾಲಿಗೆ ಗೊತ್ತಿಲ್ಲ ಅಲ್ಲಿ ಹಿಂದಾಯಿತು ಎಲ್ಲ ಉಪಜಾತಿಗಳು ಅವರು ಮರಾಠ ಸಮಾಜ ಐತಿ ಜೈನ್ ಸಮಾಜ ಐತಿ ಕ್ರಿಶ್ಚಿಯನ್ಸ್ ಅದಾವ ಪರ್ಸೆಂಟ್ ಇವರು ಮುಸ್ಲಿಮರು ಏನು ಮೂರು ಕಡೆ ಇವರು ಮೀಸಲಾತಿ ತಗೋತಿದ್ರು ಟೂ ಎದಗಾರ ಪ್ರವರ್ಗ ಒಂದರಾಗದಾರ ಮೈನಾರಿಟಿ ಒಳಗಲ್ಲ ಹತ್ತು ಪರ್ಸೆಂಟ್ ಏನಿತ್ತು ಎಕ್ಸ್ಟ್ರಾ ಕೊಡ್ಲಾಕತ್ತಿದ್ರು ಕೊಡ್ಲಾಕ್ರಾಮ ಕೊಟ್ಟರು ಯಾರು ಕೊಟ್ಟರು ಅದು ಮುಂದೆ ಚರ್ಚ್ ನಾವು ಹೇಳ್ದೇನಂದ್ರೆ ಅದನ್ನು ತೆಗೆದು ನಾವು ನಮ್ಮ ಉಳಿದೆಲ್ಲ ಮರಾಠ ಸಮಾಜ ಎಷ್ಟೋ ವರ್ಷ ಹೋರಾಟತ್ತು ಅವರು ಹಿಂದೂ ಜೈನ್ರು ಅಲ್ಪಸಂಖ್ಯಾತರು ಅಲ್ಲಿಂದ ಕ್ರಿಶ್ಚಿಯನ್ರು ಎಲ್ಲ ಲಿಂಗಾಯತರೆಲ್ಲ ಬರೇ ಪಂಚಮಸಾಲಿಗಳು ಕೊಟ್ಟಲ್ಲ ಅವರು ಅಲ್ಲಿ ಏಳು ಪರ್ಸೆಂಟ್ ಕೊಟ್ಟರು ಇವ್ರೇನು ಎಲ್ಲ ಕಡೆ ಬೆನ್ನೆ ಹುಡುಕಿವಿ ಮುಸ್ಲಿಮ್ರು ಅದು ಬದಲಾವಣೆ ಮಾಡಿ ನಾವು ಕೊಟ್ಟಿದ್ವಿ ಟೂ ಎದಾಗ ನಾವು ಹೋಗಲಿಲ್ಲ ಕಾರಣ ಏನಂದ್ರೆ ಅಲ್ಲಿ ಭಾಳ ಒಂದೂರ ನಾಲ್ಕು ಜಾತಿರ ನಮ್ಮ ಕಾಲಮತ ಅಲ್ಲಿ ಅಲ್ಲೇ ಇದೆ ಮತ್ತು ಅನೇಕ ಹಿಂದುಳಿದಂಥ ಜ ಜನಾಂಗಗಳು ಇರೋದ್ರಿಂದ ಅದಕ್ಕೆ ನಾವು ಡಿಸ್ಟರ್ಬ್ ಮಾಡಬಾರ್ದು ಇವ್ರೇನ ಎಲ್ಲ ಒಳಗೆ ಖಾಯ್ದೆ ತಿದ್ದಿದ್ರು ಇವ್ರು ಕಟ್ ಮಾಡಿ ನಮ್ಮ ಹಿಂದುಳಿಗೆ ಕೊಡ್ತೀವಿ ನಾವು ತಕತ್ತಿದ್ರೆ ನಾವು ಕೊಡಿಸತ್ತೆ ಟು ಎದಾಗ ಕಶಪ್ ಅದ ತಮಾಟದ ಬಿತ್ತು ಬಹಳ ಮುಂದಿನ ಸಲ ನನಗೆ 1000 ವೋಟ್ ಹಾಕಬೇಕು ನಾನು ಹಾಕೊಂಡ ಬಿಡಲ್ಲ ಯಾಕ ಮಾತಾಡಲ್ಲ ಟಿಪ್ಪು ಸುಲ್ತಾನ ಮಂದಿನ ಅಷ್ಟು ಗೊತ್ತಾಕ್ಕೆ ನಮರೆ 1 ವೋಟ್ ಹಾಕಬೇಕು ಯಾಕ ನಮ್ಮ ವೋಟ್ ಹಾಕೋದಿಲ್ಲ ಅಂದ್ರೆ ಎಲ್ಲರೂ ಹಿಂದೂಗಳು ಬಿಡುತ್ತಾರೆ ಟಿಪ್ಪು ಗುಟ್ಟದರ ಅಟ್ಟೆನ್ ವೋಟ್ ಹಾಕುತ್ತಾರೆ